That was a right time to take risk and do something else ಅಂತ ನಾನು ಅಂತ ಅನ್ಕೊಂಡು.
ನನಗೆ ಬೇಡ ಅನ್ನೋ ಥರ ಎಲ್ಲ ನೀವು ಆಕ್ಚುಲಿ ಮಾತಾಡ್ಕೊಂಡು.
ಹೇಳ್ಬಾರ್ದು ಆಕ್ಚುಲಿ, ಬೇಡ ಅನ್ಸುತ್ತಿದ್ದು ಬಗ್ಗೆ. ಟೀ ಚೆನ್ನಾಗಿಲ್ಲ ಅಂತಂದ್ರೆ ಎಲ್ಲಾನು ಕೆಟ್ಟದಾಗೆ ಕಾಣಿಸುತ್ತೆ.
ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಶೇಷ ಕಿರುತೆರೆ ಸೆಗ್ಮೆಂಟ್ಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, Starsuvarna ವಾಹಿನಿಯಲ್ಲಿ ಸ್ನೇಹದ ಕಡಲಲ್ಲಿ ಅನ್ನುವಂತಹ ಒಂದು ಧಾರಾವಾಹಿ ಪ್ರಸಾರವಾಗಲಿಕ್ಕಿದೆ ಮೇ 12ನೇ ತಾರೀಕಿಂದ. ಈ ಒಂದು ಧಾರಾವಾಹಿಯಲ್ಲಿ ನಾಯಕಿಯಾಗಿ ಕಾಣಿಸ್ಕೊಳ್ತಾ ಇರುವಂತಹ Kavya Mahadevh ಅವರು ನಮ್ಮ ಜೊತೆಗಿದ್ದಾರೆ. ಮಾತಾಡಿಸ್ತಾ ಹೋಗೋಣ ಬನ್ನಿ. Kavya ಅವರೇ, firstly congratulations after a long gap. ಈಗ ಮತ್ತೆ ಕಿರುತೆರೆಗೆ ವಾಪಸ್ ಆಗಿದ್ದಾರೆ, ಅದು ಕೂಡ Starsuvarna ಚಾನಲ್ಗೆ. ಸೊ ಸ್ನೇಹದ ಕಡಲಲ್ಲಿ ಅನ್ನುವಂತಹ ಒಂದು ಒಳ್ಳೆ ಥೀಮ್ ಇರುವಂತಹ ಸೀರಿಯಲ್ ಮೂಲಕ. ಸೊ ಎಷ್ಟು ಖುಷಿ ಆಗ್ತಾ ಇದೆ ನಿಮಗೆ?
First of all, thank you so much. ತುಂಬಾ ಖುಷಿ ಆಗ್ತಿದೆ, ಯಾಕಂದ್ರೆ ಕತೆ ತುಂಬಾ ಚೆನ್ನಾಗಿದೆ. ಸ್ನೇಹದ ಕಡಲಲ್ಲಿ ಸೀರಿಯಲ್ ಕತೆ ತುಂಬಾ ಚೆನ್ನಾಗಿದೆ. ಸೊ ಯಾರಿಗಾದ್ರೂ ಅಷ್ಟೇ, ವಾಪಸ್ ಈಗ ಒಂದ್ ಗ್ಯಾಪ್ ಆದ್ಮೇಲೆ ವಾಪಸ್ ಬರ್ತೀವಿ ಅಂತಂದ್ರೆ ಒಂದು ಚೆನ್ನಾಗಿರೋ ಪಾತ್ರ ಸಿಕ್ಕಿದ್ರೆ ಅಥವಾ ಚೆನ್ನಾಗಿರೋ ಕತೆ ಸಿಕ್ಕಿದ್ರೆ ತುಂಬಾ ಖುಷಿ ಆಗುತ್ತೆ. ಅಂಡ್ ನಾನು ನನ್ನ ಮೊದಲನೇ ಸೀರಿಯಲ್ ಅಲ್ಲಿ ಲೀಡ್ ಆಗಿ ಮಾಡಿದ್ದೆ, ಪಾಸಿಟಿವ್ ಕ್ಯಾರೆಕ್ಟರು. ಅದಾದ್ಮೇಲೆ ಎಲ್ಲ ನೆಗೆಟಿವ್ ಮಾಡಿದೆ. ಸೊ ಮತ್ತೆ ವಾಪಸ್ ಒಂದ್ ಗ್ಯಾಪ್ ಆದ ನಂತರ ಮತ್ತೆ ಪಾಸಿಟಿವ್ ಲೀಡ್ ಆಗಿ ಮಾಡ್ತಿರೋದು ತುಂಬಾ ಖುಷಿ ಆಗ್ತದೆ.
ಈಗ ಅಹಲ್ಯ ಪಾತ್ರವನ್ನ ಜನಗಳು ಆಕ್ಚುಲಿ ತಲೆಬುರುಡೆ ತುಂಬಿಕೊಂಡಿದ್ರು. ಅಂದ್ರೆ ಅದಾದ್ಮೇಲೆ ನಿಮ್ದೊಂದು ರಾಜಾರಾಣಿ ಸೀಸನ್ 2 ಬಂತು, ಅದರಲ್ಲಿ ನೀವು ಕಪಲ್ ಆಗಿ ವಿನ್ ಆದ್ರಿ ಆಕ್ಚುಲಿ ಆ ಶೋನ. ಸೊ ಯಾಕೆ ಇಷ್ಟೊಂದು ಗ್ಯಾಪ್ ತಗೊಂಡ್ರಿ? ಅಂದ್ರೆ ಏನ್ ತುಂಬಾ ಚೂಸಿನ ನೀವು, ಹೇಗೆ ಅಂತ?
ಆ ತರ ಎಲ್ಲ ಏನಿಲ್ಲ. ಅಂದ್ರೆ ಆ ಶೋ ಆದ್ಮೇಲೆ ನನ್ಗೆ ಬೇರೆ ಏನೋ ಮಾಡ್ಲಿಕ್ಕಿತ್ತು. ಸೊ ಅಂದ್ರೆ that was a right time to take risk and do something else ಅಂತ ನಾನು ಅಂತ ಅನ್ಕೊಂಡೆ. ಸೊ ಅದ್ ಅಂದ್ರೆ ಒಂದ್ ವರ್ಷ ನಾನೇ ಗ್ಯಾಪ್ ತಗೊಂಡಿದ್ದು. ಅದಾದ ನಂತರ ನಾನು ಮಾಡ್ತೀನಿ ಅಂತ ಹೇಳಿದೆ ಸುಮಾರಷ್ಟು ಜನಕ್ಕೆ. ಅಂಡ್ ಇನ್ನೊಂದ್ ಯಾವ್ದೋ ಒಂದ್ ಪ್ರಾಜೆಕ್ಟ್ ಮಾಡ್ಬೇಕಿತ್ತು, ಅದು ಡಿಲೇ ಆಗ್ತಾ ಬಂತು. ಅದರ ಗ್ಯಾಪ್ ಅಲ್ಲಿ ಸ್ನೇಹದ ಕಡಲಲ್ಲಿ ಸಿಕ್ತು. ಸೊ ಒಂದ್ ವರ್ಷ ಸುಮ್ನೆ ಕಾದೆ ಆಕ್ಚುಲಿ ಆ ಪ್ರಾಜೆಕ್ಟ್ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ಅದು ಸ್ಟಾರ್ಟ್ ಆಗ್ಲಿಲ್ಲ, ಇದು ಸ್ಟಾರ್ಟ್ ಆಯ್ತು. ಇದು ಕೇಳ್ತಾನೆ ಇದ್ರು ಸುವರ್ಣದವರು ಒಂದ್ ವರ್ಷದಿಂದ. ಸೊ ಫೈನಲಿ ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ. ಸೊ
ಸೊ ಈಗ ನಾವು ಈ ಒಂದು ಸೀರಿಯಲ್ನ ಪ್ರೋಮೋಗಳೆಲ್ಲ ನೋಡುವಾಗ ಓಕೆ, ಒಂದು ಒಳ್ಳೆ ಒಂದು ಫ್ರೆಂಡ್ಶಿಪ್ ಸ್ಟೋರಿ ಇದು ಅಂತ ಅನ್ನಿಸ್ತಾ ಇದೆ. ಅಂಡ್ ಅಗೇನ್ ಸಮ್ ಟೈಮ್ಸ್ ಅಂದ್ರೆ ಸಮಾಜ ಅದನ್ನು ಕ್ವಶನ್ ಕೂಡ ಮಾಡುತ್ತೆ. ಅಂದ್ರೆ ಈ ರೀತಿ ಒಂದು ಗಂಡು ಹೆಣ್ಣಿನ ಮಧ್ಯೆ ಸ್ನೇಹ ಇರಕ್ಕೆ ಸಾಧ್ಯನಾ? ಪ್ಲಸ್ ಅಂದ್ರೆ ಬ್ಯಾಕ್ ಡ್ರಾಪ್ ಸುಮಾರು ಬೇರೆ ತರ ಇದೆ. ಮದುವೆ ಆಗಿ ಆಲ್ರೆಡಿ ಅಂದ್ರೆ ನೀವು ಅದರಿಂದ ಹೊರಗೆ ಬಂದಿದ್ದೀರಾ ಆ ಸಂಬಂಧದಿಂದ, ಮತ್ತೆ ಅವ್ರಿಗೆ ಇನ್ನೊಂದೇನೋ ಸಮಸ್ಯೆ ಇದೆ ಕಥಾನಾಯಕನಿಗೆ, ಆ ಥರದ್ದೆಲ್ಲ. ಸೊ ಅಂದ್ರೆ ಯಾವ ರೀತಿ ಆಕ್ಚುಲಿ ಕಥೆ ಸಾಕ್ತಾ ಹೋಗುತ್ತೆ, ಅಂದ್ರೆ ಜನಗಳಿಗೆ ಹೊಸತನ ಏನಿರುತ್ತೆ ಈ ಒಂದು ಧಾರಾವಾಹಿಯಲ್ಲಿ ಅಂತ?
There is ಏನು ಸೂರ್ಯನ್ ಕೆಳಗಡೆ ಯಾವುದು ಏನೋ ಹೊಸದಲ್ಲ ಅಂತ ಹೇಳ್ತಾರಲ್ಲ, ಸೊ ಹಾಗೆ ನಮ್ಮ ಸೀರಿಯಲ್ ಅಲ್ಲಿ ಹೊಸದು ಅಂತಂದ್ರೆ ಕತೆ ತುಂಬಾ ಫ್ರೆಶ್ ಅನ್ಸತ್ತೆ ನಮ್ಗೆ. ಅಂದ್ರೆ ಈಗ ಬರ್ತಿರೋದು ಎಲ್ಲಾ ಸೀರಿಯಲ್ಸ್ ನೋಡಿದ್ರೆ ಅದಕ್ಕಿಂತ ಸ್ವಲ್ಪ ಬೇರೆ ತರ ಫೀಲ್ ಆಗುತ್ತೆ ನಿಮ್ಗೆ. ಯಾಕಂದ್ರೆ ಸ್ಟಾರ್ಟಿಂಗ್ ಅಲ್ಲೇ ಮದ್ವೆ ಮೊದಲನೇ ದಿನನೇ, ಈಗ ಮದ್ವೆನೇ ಒಂದ್ 10 ದಿನ 15 ದಿನ ಮಾಡ್ತಾರೆ. ಆ ತರ ಅಲ್ಲದೆ ಒಂದು ಮದ್ವೆ 4 ನಿಮಿಷ ಒಂದ್ ಸಾಂಗ್ ಅಲ್ಲಿ ಮುಗ್ದೋಗತ್ತೆ. ಅಂಡ್ ಮೊದಲನೇ ದಿನನೇ, ಅಂದ್ರೆ ಈ ಸ್ಟೋರಿ ಹೇಳ್ಬಾರ್ದು ಆಕ್ಚುಲಿ, ಮೊದಲನೇ ಅಂದ್ರೆ ಪ್ರೋಮೋದಲ್ಲಿ ನೋಡಿರ್ತೀರ ನೀವು, ಅದು ನಾನು ಪೊಲೀಸ್ ಸ್ಟೇಷನ್ ಅಲ್ಲಿ ಕುತ್ಕೊಂಡಿರೋದೆಲ್ಲ. ಸೊ ಈಗಾಗ್ಲೇ ಗೊತ್ತಾಗಿರತ್ತೆ. ಮೊದಲನೇ ನಡೆದ ದಿನಾನೇ, ಮೊದಲನೇ ದಿನಾನೇ ಗಂಡನ್ ಬಿಟ್ಟು ಬರ್ತಾಳೆ. ಸೊ ಏನಾಗಿರ್ಬೋದು ಅವಳ ಜೀವನದಲ್ಲಿ ಅಂದ್ರೆ, ಯಾವ್ದೇ ಒಂದ್ ಹೆಣ್ಣಿಗೆ ಅಷ್ಟು ಸ್ಟ್ರಾಂಗ್ ಡಿಸಿಷನ್ ತಗೋಬೇಕಂದ್ರೆ ಅವಳಿಗ ಅಂಥದ್ದೇನಾಯ್ತು ಅನ್ನೋದು ಕೂಡ ಪ್ರಶ್ನೆ ಬರುತ್ತೆ. ಸೊ ಇಂಥ ಒಂದು ಜರ್ನಿಯಲ್ಲಿ ನನಗೆ ನನ್ನ ಕಷ್ಟಗಳಿಗೆ ಸಾಥ್ ಕೊಡುವಂತ ಒಬ್ಬ ಸ್ನೇಹಿತ ನಂಗೆ ಸಿಗ್ತಾನೆ. ಸೊ ಅವ್ರ ಜೀವನದಲ್ಲೂ ಒಂದಷ್ಟು ಕಷ್ಟಗಳು ನಡೀತಾ ಇರತ್ತೆ. ಸೊ ಅವರಿಗೆ ನಾನ್ ಒಂದಷ್ಟು ಸಾಥ್ ಕೊಡ್ತೀನಿ, ಅವ್ರ ಬೆಂಬಲಕ್ಕೆ ನಿಂತ್ಕೋತೀನಿ. ಸೊ ಅಂಡ್ ಎಲ್ಲ ಅಷ್ಟೇ ಪವಿತ್ರವಾಗಿರೋ ಸ್ನೇಹ ಕೂಡ ಇರುತ್ತೆ. ಅಂದ್ರೆ ನೋಡೋರ್ ದೃಷ್ಟಿ ಚೆನ್ನಾಗಿಲ್ಲ ಅಂತಂದ್ರೆ ಎಲ್ಲಾನು ಕೆಟ್ಟದಾಗೆ ಕಾಣಿಸುತ್ತೆ. ಸೊ ನಾವು ನೋಡೋ ದೃಷ್ಟಿನ ನಾವು ಬದಲಾಯಿಸ್ಕೋಬೇಕಷ್ಟೇ.
ಎಸ್, ಆಕ್ಚುಲಿ ಈಗ ಇನ್ನೊಂದು ಅದನ್ನು ಹೊರತುಪಡಿಸಿದ್ರೆ actors life is always like ಅಂದ್ರೆ ಅನ್ಸರ್ಟೈನ್, ಅದು ಹೇಳಲಿಕ್ಕೆ ಆಗಲ್ಲ, ಅವಕಾಶಗಳು ಹೇಗೆ ಬರುತ್ತೆ ಆ ಥರದ್ದೆಲ್ಲ. ಬಟ್ ಈಗ ಅಂದ್ರೆ ಕೆಲವು ನಾರ್ಮ್ಸ್ ಎಲ್ಲ ಸ್ವಲ್ಪ ಚೇಂಜ್ ಆಗಿದೆ ಈಗ. ಲೈಕ್ ಆಫ್ಟರ್ ಲೈಕ್ ಅಂದ್ರೆ ಪರ್ಟಿಕ್ಯುಲರ್ಲಿ ನಾಯಕಿಯರಿಗೆ ಅಥವಾ ಫಿಮೇಲ್ ಲೀಡ್ಗಳಿಗೆ ಮದುವೆ ಆದ್ಮೇಲೆ ಜಾಸ್ತಿ ಆಫರ್ಸ್ ಇರಲ್ವಂತೆ, ಆ ಥರದ್ದೆಲ್ಲ ಸುಮಾರು ಕೇಳ್ಪಡ್ತೀವಿ ನಾವು. ಬಟ್ ಇವಾಗ ಚೇಂಜ್ ಆಗಿದೆ, ಇವಾಗ ಆಲ್ಮೋಸ್ಟ್ ಚೇಂಜ್ ಆಗಿದೆ. ಸೊ ನೀವು ನಿಮಗೆ ಬರ್ತಾ ಇರುವಂತಹ ಆಫರ್ಸ್ನೆಲ್ಲ ನೋಡುವಾಗ ಅದೆಲ್ಲ ಚೇಂಜ್ ಆಗಿದೆ ಅಂತ ನಿಮಗೆ ಅನ್ಸುತ್ತಾ ಹೇಗೆ ಅಂತ?
ನಾನು I consider myself very lucky, very lucky. ಯಾಕಂದ್ರೆ ನಾನು ಚರಣದಾಸಿನೂ ಅಷ್ಟೇ, ನಾನು ಸುಮ್ಮನೆ ಯಾವುದೋ ಆಡಿಷನ್ ನಡೀತಿದೆ ಹೋಗ್ತೀಯಾ ಅಂತ ನನ್ನ ಅಣ್ಣ ಹೇಳಿದಾಗ ಸರಿ, ಅಂದ್ರೆ ನಾನು ಥಿಯೇಟರ್ ಮಾಡ್ತಿದ್ದೆ ಅವಾಗ ನನಗೆ ಆ ಥಾಟು ಇರಲಿಲ್ಲ ನಾನು ನೆಕ್ಸ್ಟ್ ಆಕ್ಟಿಂಗ್ ಮಾಡಬೇಕು ಅನ್ನೋದೇನು. ಸುಮ್ಮನೆ ಹೋಗಿದ್ದು ಸೆಲೆಕ್ಟ್ ಆದೆ. ಅಂಡ್ ನಾನು ಇಲ್ಲಿವರೆಗೂ ಮಾಡಿರೋದು ಯಾವುದು ನಾನು ಹುಡ್ಕೊಂಡು ಹೋಗಿ ಯಾವುದು ಆಗಿರೋದಲ್ಲ, ಎಲ್ಲ ನನ್ನನ್ನ ಹುಡ್ಕೊಂಡು ಬಂದಿರೋದು. ಅಂಡ್ ಸುಮಾರು ಜನ ಸುಮಾರು ವರ್ಷದಿಂದ ಕಷ್ಟಪಡ್ತಿರೋರ್ನ ನೋಡಿದೀನಿ, ಪಾಪ ಒಂದು ಅವಕಾಶ ಸಿಕ್ಕಿದ್ರೆ ಸಾಕು, ಒಂದ್ ಬ್ರೇಕ್ ಸಿಕ್ಕಿದ್ರೆ ಸಾಕು ಅಂತ. ಅಂಡ್ ಅವ್ರಿಗೆ ಸಿಕ್ಕಿಲ್ಲ, ಬಟ್ ನನಗೆ ನಾನು ಹುಡ್ಕೊಂಡು ಹೋಗ್ದೇನೆ ನನಗೆ ನನ್ನನ್ನು ಹುಡ್ಕೊಂಡು ಅವಕಾಶಗಳು ಬರ್ತಿರೋದು ನಂಗೆ ತುಂಬಾ ಖುಷಿ ಆಗುತ್ತೆ. ನಾನು ಏನ್ ಬ್ರೇಕ್ ತಗೊಂಡಿದ್ನಲ್ಲ ಅದ್ರಲ್ಲಿ ಎಷ್ಟು ಕಾಲ್ಸ್ ಬಂದಿದೆ ಅಂದ್ರೆ, ನಾನು ಅಯ್ಯೋ ಇಲ್ಲ ಸರ್, ನಾನು ಬ್ರೇಕ್ ತಗೊಂಡಿದ್ದೀನಿ, ಬೇರೆ ಏನೋ ಮಾಡ್ತಾ ಇದ್ದೀನಿ, ಸೊ ನಾನು ಮಾಡೋಕ್ಕಾಗಲ್ಲ ಅಂತ ಸುಮಾರಷ್ಟು ಜನಕ್ಕೆ ಹೇಳಿದೀನಿ. ಅಂಡ್ ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ನನಗೆ ಅನ್ಸಕ್ ಶುರು ಆಯ್ತು, ಅಯ್ಯೋ ಇಷ್ಟೊಂದು ಕಾಲ್ ಬರ್ತಿದೆ, ಕೆಲವ್ರಿಗೆ ಅವಕಾಶನೇ ಇಲ್ಲ, ಒಂದ್ ಅವಕಾಶ ಸಿಕ್ಕಿದ್ರೆ ಸಾಕು ಅಂತ ಕಾಯ್ತಿದ್ದಾರೆ, ನಂಗೆ ಇಷ್ಟ ಅವಕಾಶ ಬರ್ಬೇಕಾದ್ರೆ ನಾನು ಎಲ್ಲರಿಗೂ ಬೇಡ ಬೇಡ ಅಂತ ಹೇಳ್ತಿದ್ದೀನಲ್ಲ, ಇಲ್ಲ I should do, ಮತ್ತೆ ನಾನು ಮಾಡ್ಬೇಕು ಅಂತ ಅವಾಗ್ಲೇ ಅನ್ಸುತ್ತೆ ನನಗೆ. ಅಂದ್ರೆ ಖುಷಿ ಆಗತ್ತೆ. ನಂಗೆ ಅವಕಾಶಗಳಿಗೆ ಇದುವರೆಗೂ ಕಡಿಮೆ ಆಗಿಲ್ಲ. ನಾ 2 ವರ್ಷ ಈಗ ಅನ್ಸತ್ತೆ ಯಾಕೆ ಬ್ರೇಕ್ ತಗೊಂಡೆ, ಸೊ ಅಟ್ಲೀಸ್ಟ್ ಒಂದ್ 2 ಪ್ರಾಜೆಕ್ಟ್ ಮಾಡ್ಬೋದಿತ್ತು ಅಂತ. So I consider myself very lucky ಆ ವಿಷಯದಲ್ಲಿ.
ಓಕೆ, ಸೀರಿಯಲ್ಸ್ ಮಾಡ್ತಾ ಬಂದ್ರಿ, ಕೆಲವೊಂದು ಶೋಸ್ ಎಲ್ಲ ಆಯ್ತು, ರಿಯಾಲಿಟಿ ಶೋಸ್. ಸೊ ಎಲ್ಲಾದ್ರೂ ಒಂದ್ ಕಡೆ ಮೊನೋಟೋನಸ್ ಕಾಡಿದ್ಯಾ ನಿಮಗೆ? Because ಈಗ ಸಿನಿಮಾ ನೆಕ್ಸ್ಟ್ ಏನು ಯಾವ ಹಂತಕ್ಕೆ ತಗೊಂಡು ಹೋಗ್ಬೇಕು ನಿಮ್ಮ ಕರಿಯರ್ನ ಅಂತ, ಅಥವಾ ಬರೀ ಸೀರಿಯಲ್ಗೆ ಮಾತ್ರ ರೆಸ್ಟ್ರಿಕ್ಟ್ ಮಾಡ್ಕೊಳ್ಬೇಕು ಅನ್ನೋ ಥರ ಪ್ಲಾನ್ ಇದೆಯಾ? ಮುಂದೆ ಯಾವ ರೀತಿ ಇರುತ್ತೆ ನಿಮ್ಮ ಜರ್ನಿ ಅಂತ?
ಸಿ, ಮೊನಾಟನಸ್ ಅಂದ್ರೆ ಈಗ ನಾವು ದಿನ ಬೆಳಗ್ಗೆ ಎದ್ದೇಳೋದು ಮೊನಾಟನಸ್ಸೆ. ಒಂದು ಬೆಳಗ್ಗೆ ತಿಂಡಿ ತಿನ್ನೋದು, ಊಟ ಮಾಡೋದು ಎಲ್ಲ ಮೊನಾಟನಸ್ಸೆ. ಯಾವ ಕೆಲ್ಸದಲ್ಲೂ ಆ ಮೊನಾಟನಿ ಅನ್ನೋದು ಇಲ್ಲ ಅನ್ನೋದು ಇಲ್ಲ, ಎಲ್ಲಾ ಕೆಲ್ಸದಲ್ಲೂ ಆ ಮೊನಾಟನಿ ಅನ್ನೋದು ಇದ್ದೇ ಇದೆ. ಸೊ ನಾವ್ ಆ ಕೆಲ್ಸನ ಎಷ್ಟು ಪ್ರೀತಿಯಿಂದ ಮಾಡ್ತೀವಿ ಅನ್ನೋದ್ರ ಮೇಲೆ ನಾವ್ ಅದನ್ನ ಎಂಜಾಯ್ ಮಾಡ್ತೀವೋ ಇಲ್ವೋ ಅನ್ನೋದು ಡಿಪೆಂಡ್ ಆಗುತ್ತೆ. ನನ್ಗೆ ಆಕ್ಟಿಂಗ್ ಅನ್ನೋದು ನಾನು ತುಂಬಾ ತುಂಬಾ ಇಷ್ಟಪಟ್ಟು ಮಾಡೋ ಕೆಲ್ಸ. ಸೊ ನನಗೆ ಅದು ಬೇಜಾರು ಎಲ್ಲೂ ಆಗಿಲ್ಲ, ಇದುವರೆಗೂ ಆಗಿಲ್ಲ. ಅಂದ್ರೆ ಒಂದ್ ವರ್ಷ 2 ವರ್ಷ ಆದ್ಮೇಲೆ ಅದು ಕತೆ ಪ್ರಕಾರ ಯಾರಿಗಾದ್ರೂ ಬೇಜಾರು ಅನ್ನಿಸ್ಬಹುದೇನೋ, ಬಟ್ ಅಂದ್ರೆ ನಂಗೆ ಇಲ್ಲಿವರೆಗೂ ನಾನು ತುಂಬಾ ಇಷ್ಟಪಟ್ಟು ಮಾಡ್ತೀನಿ. ಸೊ ನಂಗೇನ್ ಬೇಜಾರಾಗಿಲ್ಲ. ಅಂಡ್ ನಾನು ಬರೀ ನನ್ಗೆ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಸಿನಿಮಾ ಆಫರ್ಸ್ ಬರ್ತಿತ್ತು ಚರಣದಾಸಿ ಎಲ್ಲ ಮಾಡ್ಬೇಕಾದ್ರೆ. ಅವಾಗ ನನ್ನ ಮನಸ್ಥಿತಿ ಹೇಗಿತ್ತಂದ್ರೆ, ಓ ಸಿನಿಮಾ ಅಂದ್ರೆ ಮಾಡಲ್ಲ ಅಂತ ಅನ್ಕೊಂಡಿದ್ದೆ ಅವಾಗ. ಬಟ್ ಈಗ ಮನಸ್ಥಿತಿ ಬದಲಾಗಿದೆ. ಈಗ ಅವಕಾಶ, ಒಳ್ಳೆ ಪಾತ್ರ ಸಿಕ್ಕು ನನಗೆ, ಅಂದ್ರೆ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಕ್ಯಾರೆಕ್ಟರ್ ಆದ್ರೆ 100% ಮಾಡ್ತೀನಿ.
ಇನ್ನು ಆಕ್ಚುಲಿ ಈ ಒಂದು ಧಾರಾವಾಹಿ ನೋಡುವಾಗ ತುಂಬಾ ಆನ್ಸಂಬಲ್ ಕಾಸ್ಟ್ ಇದೆ. ಸುಮನ್ ಅವರಿದ್ದಾರೆ, ಹೇಮಾ ಬಳ್ಳೂರ್ ಅವರಿದ್ದಾರೆ, ಮತ್ತೆ ಚಂದನ್ ಗೌಡ ಅವರು. ಸೊ ಹಿಂಗಿದೆ ಅಂದ್ರೆ ವರ್ಕಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲ? ಸೊ ಸುಮನ್ ಅವರು ಆಲ್ಮೋಸ್ಟ್ ಲೈಕ್ ಅವರೇ ಹೇಳಿದಾಗೆ 47 ಇಯರ್ಸ್ ಆದ್ಮೇಲೆ ವಾಪಸ್ ಕನ್ನಡ ಸೀರಿಯಲ್ ಮಾಡ್ತಿದ್ದಾರೆ. ಅವ್ರಿಗೊಂದು ಹೊಸ ಪ್ರಯತ್ನ ಈಗ ಅವ್ರ ಕಡೆಯಿಂದ. ಸೊ ನಿಮಗೆ ಹೆಂಗ್ ಅನ್ನಿಸ್ತು ಅವ್ರ ಜೊತೆಗೆಲ್ಲ ಆಕ್ಟ್ ಮಾಡಿದ್ದು ಅಂತ?
ನನ್ನ ಮೊದಲನೇ ಸೀರಿಯಲ್ ಅಲ್ಲೂ ಅಷ್ಟೇ ಅಶೋಕ್ ಸರ್ ಜೊತೆ ಕೆಲಸ ಮಾಡಿದ್ದೆ. ಸೊ ಅವರು ಸೀನಿಯರ್ ಆಕ್ಟರ್. ಮತ್ತೆ ಸುಮನ್ ಸರ್ ಜೊತೆ ತುಂಬಾ ಖುಷಿ ಆಗುತ್ತೆ, ಯಾಕಂದ್ರೆ ಅವರು ಅಷ್ಟು ವೆರೈಟಿ ಆಫ್ ಲ್ಯಾಂಗ್ವೇಜಸ್ ಅಲ್ಲಿ ಕೆಲಸ ಮಾಡಿದ್ದಾರೆ, ಅಷ್ಟು ವೆರೈಟಿ ಸಿನಿಮಾಸ್ ಮಾಡಿದ್ದಾರೆ ಅಂತ ಲೆಜೆಂಡ್ರಿ ಆಕ್ಟರ್ ಜೊತೆ. ಬಟ್ ಅವ್ರನ್ನ ಮಾತಾಡ್ಸಿದ್ರೆ ಅದೇನೋ ಅನ್ಸಲ್ಲ, so down to earth, ಎಷ್ಟು ಹಂಬಲ್ ಇದ್ದಾರೆ, ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಸೊ ಅಂದ್ರೆ ಯಾರೋ ಲೆಜೆಂಡ್ರಿ ಆಕ್ಟರ್ ಜೊತೆ ಅಂದ್ರೆ ನಮ್ಗೆ ಏನ್ ಥಾಟ್ ಇರುತ್ತೆ ಅಂದ್ರೆ ಅವರೇ ಬೇರೆ ತರ ಇರ್ತಾರೇನೋ ಅಂತಾನ. ಬಟ್ ಇಲ್ಲ, ಹಂಗಿಲ್ಲ, ಅವರು ತುಂಬಾ down to earth person, very humble. ನನ್ನ ಜೊತೆ ಕೂತ್ಕೊಂಡು ಸುಮಾರು ಮಾತಾಡಿದ್ರು ಆಕ್ಚುಲಿ, ಅವ್ರು ಹೆಂಗ್ ಇಂಡಸ್ಟ್ರಿಗೆ ಬಂದ್ರು, ಸೊ ಅದೆಲ್ಲ ಮಾತಾಡ್ತಾ ಇದ್ರು. ಸೊ ಖುಷಿ ಆಗತ್ತೆ ಈ ತರ ಒಂದ್ ಅವಕಾಶ ಸಿಕ್ಕರೆ. ತುಂಬಾ ಸ್ಟಾರ್ ಕಾಸ್ಟ್ ಇದೆ, ಅಂದ್ರೆ ಅನನ್ಯ ಕಾಸರವಳ್ಳಿ ಅವರಿದ್ದಾರೆ, ಹೇಮಾ ಅಕ್ಕನ್ ಜೊತೆ ನಾನು ಕೆಲಸ ಮಾಡಿದೀನಿ ಚರಣದಾಸಿಯಲ್ಲಿ. ಸೊ ತುಂಬಾ ಒಳ್ಳೆ ಪರ್ಫಾರ್ಮಿಂಗ್ ಆಕ್ಟರ್ಸ್ ಇದಾರೆ. ಸೊ ಖುಷಿ ಆಗುತ್ತೆ ಇವ್ರ ಜೊತೆ ಒಟ್ಟಿಗೆ ಆಕ್ಟ್ ಮಾಡೋದಕ್ಕೆ.
ಇನ್ನು ಅಪಾರ್ಟ್ ಫ್ರಮ್ ಆಲ್ this, ನಿಮ್ಮ ಪರ್ಸನಲ್ ಲೈಫ್ ಹೇಗಿದೆ? ಮತ್ತೆ ಈವನ್ ರಾಜಾರಾಣಿ ಸೀಸನ್ 2 ಆದ್ಮೇಲೆ ನಿಮ್ಮ ಜೋಡಿಗೂ ಸಿಕ್ಕಾಪಟ್ಟೆ ಆಕ್ಚುಲಿ ಫಾಲೋವರ್ಸ್ ಬಂದ್ರು. ಲೈಕ್ ಅಂದ್ರೆ ಅವ್ರು ನಿಮ್ಮನ್ನ ಒಟ್ಟಿಗೆ ನೋಡೋದಕ್ಕೆ ಅವರು ಇಷ್ಟಪಡ್ತಿರ್ತಾರೆ. ನಿಮ್ಮ ಡ್ಯಾನ್ಸ್ ವಿಡಿಯೋಸ್ ಎಲ್ಲ ತುಂಬಾ ವೈರಲ್ ಆಗ್ತಿರುತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ. ಸೊ ಕುಮಾರ್ ಅವ್ರು ಹೇಗಿದ್ದಾರೆ, ಅದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ?
ಓ, ಅವ್ರು ಆರಾಮಾಗಿದ್ದಾರೆ, ಖುಷಿಯಾಗಿದ್ದಾರೆ. ಸೊ ಯಾ, ಅಂದ್ರೆ ಒಳ್ಳೆ ರೆಕಗ್ನಿಷನ್ ಸಿಕ್ತು ರಾಜಾರಾಣಿಯಿಂದ. ಸೊ ಎಲ್ಲಿ ಹೋದ್ರು ನಾನ್ ಮಾಸ್ಕ್ ಹಾಕೊಂಡು ಹೆಲ್ಮೆಟ್ ಹಾಕೊಂಡಿದ್ರು ಅವ್ರನ್ನ ನೋಡಿ ನನ್ನನ್ ಗುರ್ತಿಡಿತಾರೆ. ಸೊ ಖುಷಿ ಆಗತ್ತೆ.
ಸೊ ಇನ್ನು ಆಕ್ಚುಲಿ ಆ ರಾಜಾರಾಣಿ ಸೀಸನ್ 2 ಅಲ್ಲೇ ಕೆಲವೊಂದಷ್ಟು ಅಂದ್ರೆ ಸಾಕಷ್ಟು ನಿಮ್ಮ ಮಧ್ಯೆ ಇರುವಂತಹ ಬಾಂಡ್ ಬಗ್ಗೆ ಆಗಿರ್ಬೋದು, ಮತ್ತೆ ನಿಮ್ಮ ಮಧ್ಯೆ ಇರುವಂತಹ ಅಂಡರ್ಸ್ಟ್ಯಾಂಡಿಂಗ್ ವಿಷಯ ಎಲ್ಲ ಸಾಕಷ್ಟು ಎಕ್ಸ್ಪ್ಲೋರ್ ಆಗಿತ್ತಲ್ಲಿ. ಅವಾಗ ನೀವು ಒಂದು ವಿಷಯ ಹೇಳ್ಕೊಂಡಿದ್ರೆ, ಮಗು ನನಗೆ ಬೇಡ ಅನ್ನೋ ಥರ ಎಲ್ಲ ನೀವು ಆಕ್ಚುಲಿ ಮಾತಾಡ್ಕೊಂಡಿದ್ರೆ.
ಏನ್ ಬೇಕಾದ್ರು.
ಬಟ್ ಅಂದ್ರೆ ಈಗೇನಾದ್ರೂ ಬದಲಾಗಿದೆಯಾ ಆ ಒಂದು ಮನಸ್ಥಿತಿ ಅಥವಾ ಹೇಗೆ? ಅಂದ್ರೆ what is your psyche basically ಅಂತ ಅಷ್ಟೇ, ಜಸ್ಟ್ ಒಂದು ತಿಳ್ಕೊಳ್ಳೋ ಒಂದು ಕುತೂಹಲ. ಅಂದ್ರೆ ಅದಕ್ಕೆ ಕುಮಾರ್ ಅವರು ಯಾವ ರೀತಿ ಸಪೋರ್ಟ್ ಮಾಡ್ತಾರೆ, ಹೇಗೆ
ಬೇಡ ಅನ್ಸುತ್ತೆ ಈ ಟಾಪಿಕ್, ಬೇಡ ಅನ್ಸುತ್ತೆ ಇದು ಬಗ್ಗೆ ಮಾತಾಡೋದು. ಅಂದ್ರೆ ಬೇಡ ಅಂತೇನಿಲ್ಲ, ಸದ್ಯಕ್ ಬೇಡ ಅಷ್ಟೆ.
ಕುಮಾರ್ ಅವರು ಅದಕ್ಕೆ ಒಪ್ಪಿಗೆ ಇದೆ, ಸಪೋರ್ಟ್ ಕೂಡ ಇದೆ.
ಹಾ.
ಓಕೆ, ಅಟ್ಲೀಸ್ಟ್ ಈಗ ಈ ಒಂದು ಧಾರಾವಾಹಿ ಸಿಕ್ಕಿರೋದ್ರ ಬಗ್ಗೆ ಅವರ ಒಪಿನಿಯನ್ ಏನು, ಎಷ್ಟು ಸಪೋರ್ಟ್ ಇದೆ ಅವ್ರ ಕಡೆಯಿಂದ?
Oh, he is a very supportive husband. ತುಂಬಾ ಅಂಡರ್ಸ್ಟ್ಯಾಂಡಿಂಗು ಇದ್ದಾರೆ, ಸಪೋರ್ಟಿವ್ ಇದ್ದಾರೆ. ನೀ ಏನಾದ್ರೂ ಕೆಲಸ ಮಾಡು, ಅವ್ರಿಗೇನು ಅವರು ಖುಷಿಯಿಂದ ಸಪೋರ್ಟ್ ಮಾಡ್ತಾರೆ.
ಕರೆಕ್ಟ್. ಎಸ್, ಈ ಒಂದು ಧಾರಾವಾಹಿ ಈಗ ಮೇ 12ನೇ ತಾರೀಕಿಂದ ಪ್ರಸಾರವಾಗ್ತಿದೆ. ಜನಗಳಿಗೆ ನಾರ್ಮಲ್ ಆಗಿ ಪ್ರಶ್ನೆ ಬರೋದೇ ಅಂದ್ರೆ ತುಂಬಾ ಎಳೀತಾರೆ ಸೀರಿಯಲ್ಸ್ನ, ಹೊಸದೇನೋ ಇದೆ ಅಂತ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಹೇಳಿರ್ತಾರೆ, ಪ್ರೊಡಕ್ಷನ್ ವ್ಯಾಲ್ಯೂಸ್ ಎಲ್ಲ ಸಖತ್ತಾಗಿರುತ್ತೆ ಫಸ್ಟ್ ವೀಕಲ್ಲೆಲ್ಲ. ಹೋಗ್ತಾ ಹೋಗ್ತಾ ನಾವು ಅದೇ ಸ್ವಲ್ಪ ಒಂದ್ 3 ದಿನ ಬಿಟ್ಟು ನೋಡಿದ್ರು ಅಲ್ಲೇ ಇರುತ್ತೆ ಕತೆ, ಪರವಾಗಿಲ್ಲ ಎಲ್ಲೂ ಮುಂದೆ ಹೋಗಲ್ಲ ಅನ್ನೋ ತರ ಭಾವನೆ. ಬಟ್ ಇದು ಎಷ್ಟು ಭಿನ್ನವಾಗಿರುತ್ತೆ, ಯಾವ ರೀತಿ ಎಂಟರ್ಟೈನ್ ಮಾಡುತ್ತೆ ಸೀರಿಯಲ್ನ?
ಇಲ್ಲ, ಇದು ತುಂಬಾ ಫಾಸ್ಟ್ ಆಗಿದೆ, ಸ್ಟೋರಿ ತುಂಬಾ ಕ್ವಿಕ್ ಇದೆ. ಅಂದ್ರೆ ಮೆಗಾ ಸೀರಿಯಲ್ ಅಂದ್ರೆ ಏನು ಮಾಡೋದಕ್ಕಾಗಲ್ಲ, it is not cinema. ಒಂದು ಸ್ಟೋರಿನ 2.5 ಅವರ್ಸ್ ಅಲ್ಲಿ ಹೇಳ್ದಂಗೆ ಹೇಳಕ್ಕಾಗಲ್ಲ ಮೆಗಾ ಸ್ಟೋರಿನ. ಸೊ ಅಂಡ್ ಜನರ ಅಭಿಪ್ರಾಯನೂ ತಗೊಂಡು ಅವ್ರ TRP ನೋಡ್ಕೊಂಡು ಇದು ನೆಕ್ಸ್ಟ್ ಸ್ಟೋರಿನ ಇನ್ನೂ ಡೆವಲಪ್ ಮಾಡೋದ್ರಿಂದ, ಅಂದ್ರೆ ಎಲ್ಲ ಇನ್ಪುಟ್ಸ್ನು ತಗೊಂಡು ಅದನ್ನ ಸ್ವಲ್ಪ ಇಂಪ್ರೂವೈಸ್ ಮಾಡಿ ಮಾಡೋದ್ರಿಂದ, ನಾನು ಇಲ್ಲಿವರೆಗೂ ನೋಡಿರೋದು, ಇಲ್ಲಿವರೆಗೂ ಶೂಟ್ ಮಾಡಿರೋದು ನಮ್ದು ತುಂಬಾ ಕ್ವಿಕ್ ಆಗಿದೆ, ಅಂದ್ರೆ ಕ್ರಿಸ್ಪ್ ಆಗಿ ಕ್ವಿಕ್ ಆಗಿ ಇದೆ.
Yes, thank you so much. ಸಾಕಷ್ಟು ಮಾತಾಡಿದ್ರಿ ಸೀರಿಯಲ್ ಬಗ್ಗೆ. ನಿಮ್ಮ ಎಲ್ಲ ಪ್ರಾಜೆಕ್ಟ್ಸ್ಗೂ ಮತ್ತು ಹಾಗೆ ಸೀರಿಯಲ್ಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. All the best.
Thank you, thank you.
Yes. So ಸ್ನೇಹಿತರೆ, ಇದಾಗಿತ್ತು Kavya Mahadevh ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.